ಲೈಕ್ ಇನ್ these days ದೊಡ್ಡವ್ರನ್ನು plastic ತುಂಬಾ ಯೂಸ್ ಮಾಡ್ತಾ, ಅವರೇ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ.
ಕರೆಕ್ಟ್
ಚಿಕ್ಕ ಮಕ್ಕಳೇ ಅಂದ್ರೆ ಪೇಪರ್ ಬ್ಯಾಗ್ಸ್ ಮಾಡ್ತಾ ಇದ್ರೆ ಅದು ತುಂಬಾ ದೊಡ್ಡ ವಿಷಯ.
ಕರೆಕ್ಟ್ ಅಲ್ವಾ? ನಿಜ ನೋಡು, ನೀನು you are also an example. ಅದೇ ತರ ದೊಡ್ಡವರು ಎಲ್ಲಾ ಕಡೆಯಿಂದಾನು ಕಲಿಯಕ್ ಸಿಗತ್ತೆ. ಅದ್ರೊಳಗೆ ಚಿಕ್ಕ ಮಕ್ಳು ಮಾಡಿದ ಕೂಡಲೇ ನಮಗ್ ಅನ್ಸುತ್ತೆ, ಅಯ್ಯೋ ನಾವು ಮಾಡ್ತಾ ಇಲ್ಲ, ಇವು ಮಾಡ್ತಾ ಇದ್ದಾವೆ ಅಂದ್ರೆ ನಾವು ಕಲಿಬೇಕು ಅಂತ ಖಂಡಿತ ಅನ್ಸುತ್ತಲ್ವಾ? ಒಬ್ರು ಯಾರೋ ನಮ್ ನೇಬರ್ ನನ್ಗೊಂದು ವಿಡಿಯೋ ಕಳ್ಸಿದ್ರು.
ಅಂದ್ರೆ ಅವ್ರು ನಿಮ್ಗೆ ಹೇಳಿಲ್ಲ.
ಮಕ್ಕಳೇ, ನಾನ್ ಯೂಶಲಿ ಅವು ಕೆಲ್ಸದಲ್ಲಿವೆ, ಸ್ಕ್ರೀನ್ ಇಂದ ದೂರ ಇವೆ ಅಂತಂದ್ರೆ I am happy. So ಆರಾಮಾಗಿ ಎಲ್ಲೋ ಓಡಾಡ್ಕೊಂಡಿದ್ವು. ಆಮೇಲೆ ಯಾರೋ ಪಕ್ಕದ ಮನೆಯವ್ರು ನನ್ಗೊಂದು ವಿಡಿಯೋ ಕಳ್ಸಿದ್ರು, ಇದ್ ನೋಡಿ ನಾನು ವಿಡಿಯೋ ಮಾಡಿದೀನಿ ಮಕ್ಕಳದ್ದು, ಅದೇನೋ ತುಂಬಾ ಓಡಾಡ್ತಾ ಇದೆಯಂತೆ ಇಂಟರ್ನೆಟ್ ಅಲ್ಲಿ ಅಂತ.
ಹಲೋ ಆಂಟಿ, ನಮಸ್ತೆ. ನಿಮ್ ಹೆಸರೇನು?
ನಾನ್ ಮೋಹಿನಿ ಅಂತ, ನೀನ್ ಲಿಶಾಂತ್ ಅಲ್ವಾ?
ಹೌದಾ ಆಂಟಿ.
ಹೇಳು.
ನಿಮ್ ಮಕ್ಕಳು ಈ ತರ ಈ Eco Wala ಎಂದು ಕಂಪನಿ ಸ್ಟಾರ್ಟ್ ಮಾಡಿ ಎಲ್ಲರಿಗೂ ಸಬ್ಸ್ಕ್ರಿಪ್ಷನ್ ಮಾಡಿ ಪೇಪರ್ ಅಂದ್ರೆ ಪೇಪರ್ ಬ್ಯಾಗ್ಸ್ ಮಾಡ್ತಾ ಇದ್ರೆ ನಿಮ್ಗೆ ಹೆಂಗಿದೆ? ಖುಷಿ ಆಗಿದೆನಾ ಅಥವಾ ಪ್ರೌಡ್ ಆಗಿದೆನಾ?
ಆಫ್ ಕೋರ್ಸ್ ತುಂಬಾ ಖುಷಿಯಾಗಿದೆ. ಆದ್ರೆ more than anything I am surprised. ಇದು ನನ್ಗೆ ಆಕ್ಚುಲಿ ಗೊತ್ತಿರ್ಲಿಲ್ಲ ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತ.
ಹ್ಮ್.
ಒಂದ್ ದಿವ್ಸ ಒಂದ್ ಸಂಡೆ ಮನೇಲಿ ನೋಡಿದ್ರೆ ಮನೆ ತುಂಬಾ ನ್ಯೂಸ್ ಪೇಪರ್ ಹರಡ್ಕೊಂಡ್ಬಿಟ್ಟಿತ್ತು. ಏನಪ್ಪಾ ಮಾಡ್ತಾ ಇದ್ದೀರಾ ಅಂದ್ರೆ ಅವ್ರು ಹೇಳಿ ನಮ್ಗೇನೋ ಸ್ಕೂಲಲ್ಲಿ ಹಿಂಗ್ ಬ್ಯಾಗ್ ಮಾಡೋದು ಹೇಳ್ಕೊಟ್ಟಿದ್ದಾರೆ, ಸೊ ನಮ್ಗೆ ತುಂಬಾ ಇಷ್ಟ ಆಗಿದೆ, ನಾವು ಬ್ಯಾಗ್ ಮಾಡ್ತೀವಿ ಅಂತ ಮಾಡ್ತಾನೆ ಇದಾರೆ ಮಾಡ್ತಾನೆ ಇದಾರೆ. ಇಡೀ ದಿವಸ ಪೇಪರ್ ಬ್ಯಾಗ್ ಮಾಡಿದ್ರು. ನಾಂದೆ ಇಷ್ಟೆಲ್ಲ ಮಾಡಿದ್ರಲ್ಲಪ್ಪ, ಏನ್ ಮಾಡ್ತೀರಾ ಇದನ್ನ ಇಟ್ಕೊಂಡು ಅಂತ. ಅವಾಗ ಅವ್ರನ್ನು we have some ideas, ನಾವು ಮಾಡ್ಕೋತೀವಿ ಅಂತ. ನಾನ್ ಆಸ್ ಯೂಶುವಲ್ ಅಡಿಗೆ ಮನೆ, ಯಾರೋ ಗೆಸ್ಟ್ ಬಂದ್ರು, ಮನೇಲಿ ಹಬ್ಬ ಹರಿದಿನ ಅಂತ ಬ್ಯುಸಿ ಆಗೋದೆ. ಆಮೇಲೆ ಎರಡ್ ದಿವ್ಸ ಆದ್ಮೇಲೆ ಒಬ್ರು ಯಾರೋ ನಮ್ ನೇಬರ್ ನನ್ಗೊಂದು ವಿಡಿಯೋ ಕಳ್ಸಿದ್ರು.
ಅಂದ್ರೆ ಅವ್ರು ನಿಮ್ಗೆ ಹೇಳಿಲ್ಲ.
ಮಕ್ಕಳೇ, ನಾನ್ ಯೂಶಲಿ ಅವು ಕೆಲ್ಸದಲ್ಲಿವೆ, ಸ್ಕ್ರೀನ್ ಇಂದ ದೂರ ಇವೆ ಅಂತಂದ್ರೆ I am happy. So ಆರಾಮಾಗಿ ಎಲ್ಲೋ ಓಡಾಡ್ಕೊಂಡಿದ್ವು. ಆಮೇಲೆ ಯಾರೋ ಪಕ್ಕದ ಮನೆಯವ್ರು ನನ್ಗೊಂದು ವಿಡಿಯೋ ಕಳ್ಸಿದ್ರು, ಇದ್ ನೋಡಿ ನಾನು ವಿಡಿಯೋ ಮಾಡಿದೀನಿ ಮಕ್ಕಳದ್ದು, ಅದೇನೋ ತುಂಬಾ ಓಡಾಡ್ತಾ ಇದೆಯಂತೆ ಇಂಟರ್ನೆಟ್ ಅಲ್ಲಿ ಅಂತ. ಸೊ I was like ಏನಿದು ಅಂತ ಹೋಗಿ ನೋಡಿದಾಗ ನನಗೆ ಗೊತ್ತಾಯ್ತು, ಅಯ್ಯೋ ಇವ್ ಹಿಂಗೆಲ್ಲ ಏನೇನೋ ಐಡಿಯಾ ಮಾಡಿವೆ, ಸಬ್ಸ್ಕ್ರಿಪ್ಷನ್ ಅಂತ ಪ್ಲಾನ್ ಮಾಡಿವೆ, and people are liking it ಅಂತ. ಸೊ ಆವಾಗಲೇ it was a surprise for me.
ಅಂದ್ರೆ ನೀವು ಅವ್ರಿಗೆ ಏನಾದ್ರೂ ಐಡಿಯಾಸ್ ಕೊಟ್ರಾ? ಅಂದ್ರೆ ಇನ್ನೂ ಚೆನ್ನಾಗಿ ಮಾಡಿ ಆ ಥರ ಏನಾದ್ರು ಟಿಪ್ಸ್?
ವೆಲ್, ಈ ವಿಷಯದಲ್ಲಿ ಏನ್ ಕೊಟ್ಟಿಲ್ಲ, ಇದು ಅವ್ರದೇ ಐಡಿಯಾ, ಅವೇ ಏನೋ ಯೋಚನೆ ಮಾಡ್ಕೊಂಡು ಮಾಡಿವೆ. ಅದರ್ವೈಸ್ ಬೇರೆ ವಿಷಯಗಳಲ್ಲಿ ನಾನು ಅವಕ್ಕೆ ಯಾವಾಗ್ಲೂ ಹೇಳ್ತಾ ಇರ್ತಿದ್ದೆ, ಪರಿಸರದ ಬಗ್ಗೆ, ಅಂದ್ರೆ ಎನ್ವೈರ್ನ್ಮೆಂಟ್ ಬಗ್ಗೆ ಯೋಚನೆ ಮಾಡ್ಬೇಕು.
ಅಂದ್ರೆ ನೀವು ಹೇಳಿದ ಬಗ್ಗೆ ಅವರು ಅದನ್ನ ಥಿಂಕ್ ಮಾಡಿ ಅವ್ರು ಸೆಲ್ಫ್ ಮಾಡಿದ್ದಾರೆ.
ಎಕ್ಸಾಕ್ಟ್ಲಿ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಲ್ಲೋ ಲಿಶಾಂತ್, ಅವರೇ ಯೋಚನೆ ಮಾಡಿದ್ದಾರೆ ಅನ್ಸುತ್ತೆ. ಬಟ್ ಯಾ, ಈಗ ಶಾರದಾಗೆ ಹತ್ತು ವರ್ಷ, ನಾನು ಹತ್ತು ವರ್ಷ ಅವಕ್ಕೆ ಗ್ರಿಲ್ ಮಾಡಿ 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 ಇಟ್ಟಿದ್ದೀನಿ ಅನ್ಸುತ್ತೆ. ಸೊ ಇವಾಗ ಒಂಚೂರು ಅದು ಹೊರಗೆ ಬರ್ತಾ ಇದೆ. ಬಟ್ ಅದರ್ವೈಸ್ ಈ ಬಿಸ್ನೆಸ್ಸು ಈ ಥರದ್ದೆಲ್ಲ ಐಡಿಯಾ ಅವು ಮೂರು ಜನರದ್ದೇನೆ.
ಆದ್ರೆ ಅವ್ರೇ ಅವ್ರು ಹೇಳ್ತಾ ಇದ್ದಾರೆ ಅದು ಬಿಸ್ನೆಸ್ ಅಲ್ಲ, ಅಂದ್ರೆ ಒಂದು ಕಂಪನಿ ಸ್ಟಾರ್ಟಿಂಗ್ ಅಷ್ಟೇ, ಬಿಸ್ನೆಸ್ ಎಲ್ಲ ಹೇಳ್ತಾ ಇದ್ದಾರೆ.
ಅದು ಕರೆಕ್ಟು. ಯಾಕಂದ್ರೆ ಅವತ್ತಿನ ದಿವಸ ಅವರಿಗೆ ಅದನ್ನ ಬಿಸ್ನೆಸ್ ತರ ಯೋಚನೆ ಮಾಡಿದ್ರೆ ಅದು ಜನ ತಗೋತಾರೆ. ಅವ್ರಿಗೆ ಒಟ್ಟ ಪೇಪರ್ ಬ್ಯಾಗ್ಸ್ ಅನ್ನ ಮನೆ ಮನೆಗೆ ತಲುಪಿಸ್ಬೇಕಿತ್ತು, ಅದಕ್ಕೆ ಅವ್ರು ಆ ತರ ಯೋಚನೆ ಮಾಡಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಬಿಸ್ನೆಸ್ ಅಂತ ಬಂದಾಗ ಅದ್ರೊಳಗೆ ದುಡ್ಡಿನ ಕಡೆ ಫೋಕಸ್ ಜಾಸ್ತಿ ಇರತ್ತೆ. ಆದ್ರೆ ಈ ಮಕ್ಕಳಿಗೆ ಆ ಪೇಪರ್ ಬ್ಯಾಗ್ಸ್ ಅನ್ನ ಹೆಚ್ಚಿಗೆ ಜನ ತಗೋಬೇಕು, ಆ ಥರದ್ದೇ ಯೋಚನೆ ಜಾಸ್ತಿ ಇದೆ.
ಅಂದ್ರೆ ಅರ್ಥನ್ ಸೇವ್ ಮಾಡ್ಬೇಕು, ಪ್ಲಾಸ್ಟಿಕ್.
ಅದಕ್ಕೆ ಪ್ರಾಬಬ್ಲಿ ಅದನ್ನ ಅವರು ಬಿಸ್ನೆಸ್ ಅಂತ ಕರಿತಾ ಇಲ್ಲ. It is that is very correct. ಅದನ್ನ ಆಕ್ಚುಲಿ ಬಿಸ್ನೆಸ್ಗಿಂತ exactly it is a good social message.
Social service.
ಅವರು ತಾವೇ ಸರ್ವಿಸ್ ಮಾಡ್ಲಿಕ್ಕೆ ಈಗ ನಿನ್ ಮನೆ ತನಕ ಅವ್ರಿಗೆ ಏನ್ ಬಂದ್ ಕೊಡಕ್ಕಾಗಲ್ಲ.
Even like in these days ದೊಡ್ಡವ್ರನ್ನು plastic ತುಂಬಾ ಯೂಸ್ ಮಾಡ್ತಾ, ಅವರೇ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ.
ಕರೆಕ್ಟ್
ಚಿಕ್ಕ ಮಕ್ಳೇ ಅಂದ್ರೆ ಪೇಪರ್ ಬ್ಯಾಗ್ಸ್ ಮಾಡ್ತಾ ಇದ್ರೆ ಅದು ತುಂಬಾ ದೊಡ್ಡ ವಿಷಯ.
ಕರೆಕ್ಟ್ ಅಲ್ವಾ? ನಿಜ ನೋಡು, ನೀನು you are also an example. ಅದೇ ತರ ದೊಡ್ಡವರು ಎಲ್ಲಾ ಕಡೆಯಿಂದಾನು ಕಲಿಯಕ್ ಸಿಗತ್ತೆ. ಅದ್ರೊಳಗೆ ಚಿಕ್ಕ ಮಕ್ಳು ಮಾಡಿದ ಕೂಡ್ಲೆ ನಮಗ್ ಅನ್ಸುತ್ತೆ, ಅಯ್ಯೋ ನಾವು ಮಾಡ್ತಾ ಇಲ್ಲ ಇವು ಮಾಡ್ತಾ ಇದ್ದಾವೆ ಅಂದ್ರೆ ನಾವು ಕಲಿಬೇಕು ಅಂತ ಖಂಡಿತ ಅನ್ಸುತ್ತಲ್ವಾ? ವೆರಿ ಟ್ರೂ, ತುಂಬಾ ಚೆನ್ನಾಗಿ ಹೇಳ್ತಾ ಇದೀಯ ನೀನು. ಸೊ ಹೀಗೆ ನಡ್ಸಿದಾವೆ ಮಕ್ಕಳು. ಬಟ್ then ಅಷ್ಟೇ ನಾನು ಹೇಳಿದ್ದು, ಒಂದ್ಸಲಿ ನೀವು ಕಮಿಟ್ ಮಾಡ್ಕೊಂಡ್ ಬಂದಿದ್ದೀರಾ, you have promised something to somebody, you have to fulfil it.
ಅಂದ್ರೆ ಎವ್ರಿ ಸಂಡೇ ಅವರು ಮನೆಯಿಂದ ಹೋಗ್ತಾರೆ.
ಹಾ, ಅವರು ಇವಾಗ ಒಂದು ಐದು ಆರೋ ಜನರ ಹತ್ರ ಅವ್ರಿಗೆ ಸಬ್ಸ್ಕ್ರಿಪ್ಷನ್ ಫೀ ಸಿಕ್ಕಿದೆ ಹತ್ತತ್ತು ರೂಪಾಯಿ.
ಓ,
ಸೊ ಆ ಆರು ಮನೆಗಳಿಗೆ ಪ್ರತಿ ಭಾನುವಾರ, I think ಇದು ಅವ್ರದ್ದು ನಾಲ್ಕನೇ ಭಾನುವಾರ, ಸೊ ಪ್ರತಿ ಭಾನುವಾರ ಆ ಮನೆಗಳಿಗೆ ಎರಡೆರಡು ಪೇಪರ್ ಬ್ಯಾಗ್ ಕೊಟ್ಟು ಬಂದಿದ್ದಾರೆ.
ಸೊ ಮಂತ್ ಆದ್ಮೇಲೆ ಮತ್ತೆ ಸಬ್ಸ್ಕ್ರಿಪ್ಷನ್ ಕ್ಲೋಸ್ ಆಗುತ್ತೆ.
ಹಾ, ಇವಾಗ ಆಲ್ರೆಡಿ ಇನ್ನೂ ಒಂದ್ ನಾಲ್ಕೈದು ಜನ ಹೇಳಿದ್ದಾರೆ ಮುಂದಿನ ತಿಂಗಳಿಂದ ನಾವು ಶುರು ಮಾಡ್ತೀವಿ ಅಂತ. ಈಗ ಅವಕ್ಕೂ ಹೋಮ್
ಮಂತ್ ಮಿಡಿಲ್ ಇಂದ ಸಬ್ಸ್ಕ್ರಿಪ್ಷನ್ ತಗೋಬಾರ್ದು.
ತಗೊಂಡಿಲ್ಲ ಅವರು. ಯಾಕಂದ್ರೆ ಈಗ ಇರೋ ಆರ್ ಮನೆ ಅಂದ್ರೆ ಆರು ಇಂಟು ಎರಡು ಹನ್ನೆರಡು, twelve bags they have to make every week and they are going to six houses. So ಅವರಿಗೆ ಜಾಸ್ತಿ ಮಾಡಕ್ ಅವಕ್ಕೂ ಬೋರ್ ಆಗಿ ಹೋಗುತ್ತೆ. ಶನಿವಾರ ಭಾನುವಾರ <laughs> ನಿಜ, ಶನಿವಾರ ಭಾನುವಾರ ಏನೋ ಫಂಕ್ಷನ್ ಇರುತ್ತೆ, ಅವಕ್ಕೂ ಆಟ ಆಡಕ್ ಹೋಗ್ಬೇಕು ಅಂತ ಆಸೆ.
Kind people thinking
So they have kept it small, I think. So that's what they are doing. But ನನಗೇನ್ ಇಷ್ಟ ಆಗುತ್ತೆ ಗೊತ್ತಾ, ಇದೆಲ್ಲದ್ರೊಳಗೆ ಇನ್ನೊಂದ್ ಏನ್ ಫನ್ ಇದೆ ಗೊತ್ತಾ, ಪ್ರತಿ ವಾರ ಅವ್ರು ಅಷ್ಟು ಜನರ ಮನೆಗೆ ಹೋಗ್ತಾರಲ್ಲ, they and and they meet new people.
mon they think about it.
ಯಾವತ್ತೋ ಒಂದ್ ದಿವಸ ಹೋದಾಗ they have made friends with a dog in next door, right? Otherwise ಅವ್ರು ಆ ಮನೆಗೆ ಹೋಗೇ ಇರ್ಲಿಲ್ಲ ಯಾವತ್ತೂ, ನಮ್ಮ ಎದುರುಗಡೆನೆ ಇರ್ತಾರೆ. ಆದ್ರೆ ಈ ಹೆಸರಲ್ಲಿ so there are so many advantages, right? ಪರಿಸರಕ್ಕೆ ಒಳ್ಳೇದಾಗತ್ತೆ, ಅವು ಮನೇಲಿ ಕುತ್ಕೊಂಡು ಸ್ಕ್ರೀನ್ ಬಿಟ್ಟು ಒಳ್ಳೆ ಕೆಲಸ ಮಾಡ್ತಾರೆ, ಸುತ್ತಮುತ್ತಲಿನ ಜನರ ಜೊತೆ ಪರಿಚಯ ಆಗತ್ತೆ, ಹೀಗೆ. So there are so many advantages we which we did not see.
They also have advantage, you also have advantage.
Yes ಅಲ್ವಾ? It's a win win. It's been so much fun. ಕೆಲವೊಂದ್ಸಲಿ ನಾವು ಪ್ಲಾನ್ ಮಾಡಿರಲ್ಲ, ಆದ್ರೆ ಒಳ್ಳೊಳ್ಳೆ ವಿಷಯಗಳು ತಾನಾಗೆ ಆಗ್ಬಿಡುತ್ತವೆ.
ಹೀಗಾದಾಗಿದೆ ಅಂತ.
SumanTV Kannada ಇಂದ ಬೇರೆ ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೆ ನೀವು ಏನ್ ಮೆಸೇಜ್ ಕೊಡ್ಬೇಕು ಅನ್ಕೊಂತ ಇದ್ದಾರೆ?
ಬೇರೆ ಮಕ್ಕಳಿಗೆ, ಬೇರೆ ಜನತೆಗೆ ಆ ಈ ಒಂದ್ ಏನು ಮಕ್ಕಳದ ಐಡಿಯಾ ಇದೆ, ನೀನೇ ಹೇಳ್ಬಿಟ್ಟಿದ್ಯಾ, ಆ ರೀತಿ ಆ ಐಡಿಯಾವನ್ನ ತಗೋಬೇಕು ಅವ್ರುಗಳು. ಅದರಿಂದ ತಾವೇ ಯೋಚನೆ ಮಾಡ್ಬೇಕು, ತಾವು ಮುಂದೆ ತಮ್ಮ ರೀತಿಯಲ್ಲೇ ಹೇಗೆ ಪರಿಸರಕ್ಕೆ ಒಳ್ಳೇದ್ ಮಾಡೋದು, ಮಕ್ಕಳನ್ನ ಹೆಚ್ಚಿಗೆ ಕ್ರಿಯೇಟಿವ್ ರೀತಿಯಲ್ಲಿ ಕೈ ಕೆಲಸ ಇರೋ ಹಾಗೆ, ಜನರ ಭೇಟಿಯಾಗೋ ಹಾಗೆ ಇರೋಂಥ ಆಕ್ಟಿವಿಟಿಗಳನ್ನ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಅವುಗಳನ್ನ ಮತ್ ಹೇಳ್ಕೊಡೋದು ಹೇಗಿರತ್ತೆ ಅಂದ್ರೆ, ಇವತ್ ಹಿಂಗೆ ಸ್ಟ್ರಿಕ್ಟ್ ರೂಲ್ ಮಾಡಿ ಹೇಳ್ಕೊಡ್ಬಾರ್ದು. It should become a part of life. ಒಂದು ಉದ್ದ ಲೆಸನ್ ಅದು. ಒಂದ್ ಐದಾರು ವರ್ಷ ಅಪ್ಪ ಅಮ್ಮಂದ್ರ ಅದನ್ನ ಮಾಡ್ಬೇಕು, ಅದನ್ನ ನೋಡಿ ಮಕ್ಳು ಕಲಿಯತ್ವೆ.
ಅಂದ್ರೆ ಈ ವಿಷಯದಲ್ಲಿ ಅವರು ನಿಮ್ ಹೆಲ್ಪ್ ಏನ್ ತಗೊಂಡಿಲ್ವಾ?
ಡೈರೆಕ್ಟ್ ಆಗಿ ತಗೊಂಡಿಲ್ದೆ ಇದ್ರೂನು ಇಂಡೈರೆಕ್ಟ್ ಆಗಿ ಎಲ್ಲೋ ಒಂದ್ ಕಡೆ ಚುಚ್ಚಿರತ್ತೆ ಅದು.
ಹ್ಮ್.
ಏನೋ ಹೇಳ್ತಿರ್ತಾರಲ್ಲ ಅಪ್ಪ ಅಮ್ಮಂದ್ರು ಪದೇ ಪದೇ, ಏನೋ ಇದೆ ಇದ್ರಲ್ಲಿ ಅಂತ ಅವಕ್ ಅನ್ಸಿರತ್ತೆ. ಸೊ ನಾ ಹೇಳ್ತಾ ಇದ್ನಲ್ಲ, it should become a part of life. It should not become ಈಗ ನಾವು ಶಾಲೆಯಲ್ಲಿ ಯಾರೋ ಫೋರ್ಸ್ ಮಾಡಿ ಹೋಮ್ವರ್ಕ್ ಮಾಡು ಅಂತ ಹೇಳಿದ್ರು ಅಂತ ಮಾಡ್ತೀವಿ. ನಮ್ಗೆ ಅನ್ನಿಸ್ಬೇಕು, ಓ ಇದ್ರೊಳಗೆ ಏನೋ ಇದೆಯೇನೋ ಅಂತ ಆಸಕ್ತಿ. ಅದಕ್ಕೆ ಫಸ್ಟ್ ಏನ್ ಅದಕ್ಕೆ ಈಸಿಯೆಸ್ಟ್ ವೇ ಏನು ಅಂದ್ರೆ ಅಪ್ಪ ಅಮ್ಮಂದ್ರು ಮಾಡ್ಬೇಕು ಅದನ್ನ. ಅಪ್ಪ ಅಮ್ಮಂದ್ರು ಪ್ರತಿ ದಿವ್ಸ ತಮ್ಮ ಜೀವನದಲ್ಲಿ ಪರಿಸರಕ್ಕೆ ಒಳ್ಳೇದ್ ಹೆಂಗ್ ಮಾಡೋದು, ನಾವು ನಾಲ್ಕು ಜನರಿಗೆ ತೊಂದರೆ ಆಗದೆ ಇರೋ ಹಾಗೆ ಹೇಗಿರೋದು, ನಮ್ಮಿಂದಾಗಿ ಇನ್ನೂ ಹೆಚ್ಚಿಗೆ ಜನರಿಗೆ ಒಳ್ಳೇದಾಗೋ ಹಾಗೆ ಹೇಗ್ ಮಾಡೋದು ಅಂತ ಅಪ್ಪ ಅಮ್ಮಂದ್ರು ಯೋಚನೆ ಮಾಡಿ ಅದನ್ನ ಪಾಲಿಸ್ತಾ ಬಂದ್ರೆ ಮಕ್ಳು ಖಂಡಿತ ಕಲಿಯತ್ವೆ. ಮುಂದ್ ಹೋಗಿ ಮಕ್ಳು ಇನ್ನೂ ನಾಲ್ಕು ಮಕ್ಳಿಗೆ ಹೇಳ್ಕೊಡತ್ವೆ, ದೊಡ್ಡವ್ರಿಗೂ ಹೇಳ್ಕೊಡತ್ವೆ.
ಅಂದ್ರೆ ನೀವು ಇವಾಗ ಹೇಳ್ತಾ ಇದ್ದಾರೆ ಸುಮನ್ ಟಿವಿಯಿಂದ ನೀವು ಎಲ್ಲರಿಗೂ ಅಂದ್ರೆ ಆ, ಒಳ್ಳೆ ಕೆಲಸ ಮಾಡಿ ಯಾವ್ದಾದ್ರು it should be a part of your life.
Very true, very true Lishanth. ನಿನ್ ವಿಷಯಗಳನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತೀಯ.
Hmm.
ಸುಮನ್ ಟಿವಿ ಕಡೆಯಿಂದ ನಾನು ಇದೇ ಹೇಳಕ್ ಪ್ರಯತ್ನ ಮಾಡ್ತೀನಿ, that don't be a preacher, be a practitioner. ನೀವ್ ಅದನ್ನ ಅನುಭವಿಸಿ, ನೀವ್ ಅದನ್ನ ಪಾಲಿಸಿ, ಅದರಿಂದ ಮಕ್ಳು ತಾವಾಗೇ ಕಲಿತಾವೆ. ಒಂದ್ ಸಲಿ ಮಕ್ಳು ಕಲ್ತ್ ಬಿಟ್ವು ಅಂದ್ರೆ ಅವ್ರ ಫ್ಯೂಚರ್ is safe ಅಲ್ವಾ? ನಮ್ ಕೆಲ್ಸ ಬೇಗ ಮುಗ್ದು ಹೋಗತ್ತೆ. ಹೆಚ್ಚಿನ ಜನರಿಗೆ ಹೆಚ್ಚಿನ ಕಾಲಕ್ಕೆ ನಮ್ ಮೆಸೇಜ್ ತಲುಪ್ದ ಹಾಗಾಗತ್ತೆ.
Thank you aunty for your time.
You welcome, you welcome.